ಕೂತ್ಕೊಂಡು ಕೆಲವು ಕ್ವಶನ್ ಸಿಗುತ್ತೆ ನನಗೆ ಕೇಳಿದ್ರೆ ಆನ್ಸರ್ ಮಾಡ್ತಿದ್ದೀನಿ ಹೇಳಿ ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿ ಅವಟೆ ಖುಷಿ ಆಗ್ತದೆ ಆ್ಯಂಡ್ ಅಬೌಟ್ ಸಾಂಗ್ ಇಶಾನಿ ಹ್ಯಾಪಿ ಬರ್ತ್ ಡೇ ಫಸ್ಟ್ ಆಫ್ ಆಲ್ ಆ್ಯಂಡ್ ಸೆಕೆಂಡ್ ಥಿಂಗ್ ಇಸ್ ದಟ್ ಸಾಂಗ್ ಸಿಕ್ಕಾಬಿಟ್ಟೆ ಚೆನ್ನಾಗಿ ಬಂದಿದೆ ಇದನ್ನು ಯಾರು ಎಕ್ಸ್ಪೀರಿಯೆನ್ಸ್ ಮಾಡಿರಲ್ವಲ್ಲ ಅವ್ರಿಗೆ ಇದ್ರ ಅರ್ಥ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಂತ ನನಗನ್ಸುತ್ತೆ ಯಾಕಂತಂದರೆ ಹೆಣ್ಮಕ್ಳಾಗಿ ನಾವೇನು ಫೇಸ್ ಮಾಡ್ತೀವಿ ಈ ಥಿಯೇಟರ್ ನೋಡಿದ್ರೆ ನಿಮ್ಗೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನ್ಪಿರ್ಬೋದು ಈ ಥಿಯೇಟರ್ ಅಲ್ಲಿ ಲೈವ್ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು ಒಬ್ಬ ಐ ಕ್ಯಾನ್ ಸೇ ಹಿಮ್ ರಿಪೋರ್ಟರ್ ಯೂಟ್ಯೂಬರ್ ಐ ಮತ್ತೆ ಬೆಳೆಸೋದಕ್ಕೆ ನಾನು ಇಷ್ಟಪಡಲ್ಲ ಬಿಕಾಸ್ ಕೆಟ್ಟ ಜಾತಿನ ಯಾವತ್ತೂ ಬೆಳೆಸಬಾರ್ದು ನಾವು ಸೊ ಅವರು ಇದೇ ಒಂದು ಹಿಂದೆ ಇಂಟರ್ವ್ಯೂ ನಲ್ಲಿ ನಾನು ಹತ್ರ ಇಷ್ಟ ಬಂದಂಗೆ ಮಾತಾಡಿದ್ರು ನೀವು ಹಾಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು ಅದು ಐ ನೋ ಆಕ್ಷನ್ ಲೀಟರ್ ಆನ್ ಏನೂ ಆಗ್ಲಿಲ್ಲ ಅದು ನಮ್ಮ ಒಂದು ಒಪಿನಿಯನ್ ನಾವು ಹೊರಗೆ ಹಾಕ್ಬೇಕು ಅಂತಂದ್ರೆ ಈ ಒಂದು ಸಾಂಗ್ ಮೂಲಕ ಹಾಕ್ಬಹುದು ಅಂತ ಇಶಾನಿ ಅವರು ತೋರಿಸ್ಕೊಟ್ಟಿದ್ದಾರೆ ಐ ಆಮ್ ರಿಯಲಿ ಪ್ರೌಡ್ ಆಫ್ ಯು ಅಂಡ್ ದ ಹೋಲ್ ಟೀಮ್ ದ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಒಂದ್ ಅಷ್ಟು ನ ಸಾಂಗ್ ಎಲ್ಲರೂ ಕೇಳೇ ಇರ್ತೀವಿ ಸೊ ಎಷ್ಟು ಜನ ಅದರಲ್ಲಿ ಮೀನಿಂಗ್ ನ ಹುಡುಕಿ ಸಾಂಗ್ ಕೇಳ್ತೀರಾ ಒಂದ್ಸತಿ ಹೇಳಿ ನೋಡೋಣ ಐ ರಿ ವಂಡರ್ ಬಿಕಾಸ್ ಮ್ಯೂಸಿಕ್ ಚೆನ್ನಾಗಿದೆ ರ್ಯಾಪ್ ಚೆನ್ನಾಗಿದೆ ಹಿಪ್ ಹಾಪ್ ಚೆನ್ನಾಗಿದೆ ಇನ್ನೊಂದು ಚೆನ್ನಾಗಿದೆ ಕಾಸ್ಟ್ಯೂಮ್ ಚೆನ್ನಾಗಿದೆ ಕಾರ್ಸ್ ನೋಡಿ ಒಂದಷ್ಟು ಸಾಂಗ್ಸ್ಗಳನ್ನ ನಾವು ಇಷ್ಟಪಡ್ತೀವಿ ಐ ಥಿಂಕ್ ಐ ಲವ್ ದ ಸಾಂಗ್ ದೇ ಐ ಲಾಟ್ ಮೋರ್ ಅಂಡ್ ಐ ಆಮ್ ರಿಯಲಿ ಹ್ಯಾಪಿ ನಮಗೆ ಬರುವಂತಹ ಒಂದು ಕೆಟ್ಟ ಕಮೆಂಟ್ಸ್ಗೆ ಈ ರೀತಿಯಾಗಿ ತಿರುಗೇಟ್ ಕೊಡಬಹುದು ಅಂತ ಈ ಅವರು ಹಾಗೆ ತಂಡದವರು ತೋರಿಸಿಕೊಟ್ಟಿದಿರ ಐ ಆಮ್ ವೆರಿ ಗ್ಲಾಡ್ ಅಂಡ್ ವೆರಿ ಹ್ಯಾಪಿ ಬಿಕಾಸ್ ಐ ಹ್ಯಾವ್ ಫೇಸ್ ದಿಸ್ ಸೊ ನಾನು ಫೇಸ್ ಮಾಡಿರೋದ್ರಿಂದ ಇದು ನನಗೆ ಸ್ವಲ್ಪ ಡೀಪ್ ಆಗಿ ಇತ್ತಾಗ್ತು ಅಂತ ಹೇಳ್ಬಹುದು ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ವಿಶ್ ಯು ಅಂಡ್ ದ ಹೋಲ್ ಟೀಮ್ ಆಲ್ ದ ವೆರಿ ಬೆಸ್ಟ್ ಗಿರಿ ಗ್ರೇಟ್ ಜಾಬ್ ಅಂಡ್ ಬೇರೆಯವ್ರ ಹೆಸರುಗಳು ಗೊತ್ತಿಲ್ಲ ನನಗೆ ಆಲ್ ದಿ ವೆರಿ ಬೆಸ್ಟ್ ಇದೇ ರೀತಿಯಾಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಡುವಂತಹ ಕಂಟೆಂಟ್ ಮಾಡಿ ನೀವು ಐ ಥಿಂಕ್ ಆಫ್ಟರ್ ಸಾಂಗ್ ಐ ಲಿ ವಾಂಟ್ ಟು ವರ್ಕ್ ವಿತ್ ಯು ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ಸೊ ಐ ಥಿಂಕ್ ಐಕ್ ವಿರ್ ವರ್ಕಿಂಗ್ ಸೋನ್ ಯಾ ಥ್ಯಾಂಕ್ ಯು ಆಲ್ ಯಾಕು ಬೆಸ್ಟ್ ಈ ತರ ಅಂತ ಅಲ್ಲ ಆಲ್ಬಮ್ ಸಾಂಗ್ ಮಾಡ್ಬೇಕು ಅನ್ನೋದು ನನ್ನ ಕ್ರೇಜ್ ಆಗಿತ್ತು ಫ್ರಮ್ ಐ ಸ್ಕೂಲ್ ಡೇಸ್ ಐ ಮಸೆ ಅದನ್ನ ತುಂಬಾ ಸಲ ನಾನು ಬಟ್ ಸಿನಿಮಾ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಆಲ್ಬಮ್ ಸಾಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ಲಿಲ್ಲ ಸೊ ವರ್ಕ್ ನಡೀತಾ ಇದೆ ಅಗೇನ್ ಶಶಾಂಕ್ ಶೇಷ್ಗಿರಿ ಅವರು ವರ್ಕ್ ಮಾಡ್ತಾ ಇದಾರೆ ನಮ್ಮ ಜೊತೆ ಸೊ ಐ ಥಿಂಕ್ ಐ ವಾಂಟೆಡ್ ಗಿರಿ ಐ ಐ ಥಿಂಕ್ ಹ್ಯಾವ್ ಟು ಟಾಕ್ ಟು ಮೈ ಟೀಮ್ ಫಸ್ಟ್ ಐ ಗೆಟ್ ಬ್ಯಾಕ್ 《「せ」いまた。